ಓಂ ಶಾಂತಿ. ಅಮೃತ್ ವೇಳೆಯ ಮಹತ್ವದ ಕಂಟಿನ್ಯೂಷನ್ ಭಾಗ ಆಗಿದೆ. ತಿಳಿಸ್ತಿದ್ದಾರೆ, ಶಕ್ತಿಶಾಲಿ ಅಮೃತ್ ವೇಳೆಯಿಂದ ದಿನ ಪೂರ್ತಿ ಅಟೆನ್ಷನ್ ಅನ್ನ ಹೇಗೆ ಇಟ್ಕೋಬಹುದು. ಅದರಲ್ಲಿ ಫಸ್ಟ್ ಪಾಯಿಂಟ್ ಆಗಿದೆ, ತಂದೆಯನ್ನ ಜೊತೆಗಾರನಾಗಿ ಮಾಡ್ಕೋತಿದ್ದೀರಾ. ಅಂದ್ರೆ ಬೆಳಗ್ಗೆ ಅಮೃತ್ ವೇಳೆ ಎದ್ದಿದ ತಕ್ಷಣ ತಂದೆಯ ಜೊತೆ ಮಧುರವಾಗಿ ವಾರ್ತಾಲಾಪವನ್ನ ಮಾಡ್ಕೋತೀರಾ, ಮತ್ತೆ ಮಧ್ಯ ಮಧ್ಯದಲ್ಲಿ ಚೆಕ್ ಅನ್ನ ಕೂಡ ಮಾಡ್ಕೋತಿದ್ದೀರಾ ಅಂತ ಬಾಬಾ ಅವರು ಪ್ರಶ್ನೆ ಕೇಳ್ತಿದ್ದಾರೆ. ರಾತ್ರಿ ಮಲಗುವಾಗ ಕೂಡ ಒಬ್ಬರೇ ಮಲಗಬೇಕಿ ಮಕ್ಕಳೇ, ತಂದೆಯನ್ನ ಜೊತೆಗಾರನನ್ನಾಗಿ ಮಾಡ್ಕೊಳ್ಳಿ. ಸದಾ ತಂದೆಯ ಜೊತೆ ಇರುವ ಅನುಭವವನ್ನ ಮಾಡ್ತಾ ಇರ್ರಿ. ಮಧ್ಯದಲ್ಲಿ ಕೂಡ ತಂದೆಯ ಸಂದೇಶವನ್ನ ತಿಳಿಸ್ತಾ ಇರ್ರಿ. ಈ ರೂಪದಲ್ಲಿ ಇದ್ದಾಗ ಅಥವಾ ಈ ಸಿಸ್ಟಮ್ ಅಲ್ಲಿ ನಾವು ಇದ್ದಾಗ ಪ್ರತಿದಿನ ಎಲ್ಲ ಕಾರ್ಯದಲ್ಲಿ ತಂದೆಯ ಜೊತೆ ಗಾರನ್ನಾಗಿ ಮಾಡ್ಕೊಳ್ಳುವ ಒಂದು ಅಟೆನ್ಷನ್ ಅನ್ನ ಇಟ್ಕೋತೀವಿ. ಇದರಲ್ಲಿ ಸೆಕೆಂಡ್ ಪಾಯಿಂಟ್ ಆಗಿದೆ, ಮರ್ಯಾದೆಯ ಒಂದು ಲೈನಿನ ಒಳಗೆ ಇರ್ತೀರಾ. ಮರ್ಯಾದೆಯ ಲೈನ್ ಒಳಗೆ ಇರುವುದು ಅಂದ್ರೆ ಏನು? ಸತ್ಯವಾದ ಸೀತೆಯರಾಗಿ ಇರುವುದು. ಅಂದರೆ ಪ್ರತಿಯೊಂದು ಕಾರ್ಯದಲ್ಲಿ, ಸಂಕಲ್ಪದಲ್ಲಿ, ಕರ್ಮದಲ್ಲಿ, ಪ್ರತಿಯೊಂದರಲ್ಲಿ ಶ್ರೀಮತದ ಅನುಸಾರ ನಾನು ಮಾಡ್ತಾ ಇದ್ದೀನಾ ಅಂತ ಚೆಕಿಂಗ್ ಮಾಡ್ಕೋತಾ ಮಾಡೋದು. ಬಾಬಾ ಅವರು ಮತ್ತೆ ಪ್ರಶ್ನೆ ಕೇಳ್ತಿದ್ದಾರೆ, ಮರ್ಯಾದೆಯ ಒಂದು ಲೈನಿನ ಒಳಗೆ ಇರ್ತಿದ್ದೀರಾ ಮಕ್ಕಳೇ? ರಾಮ ಅಂತೂ ಒಬ್ಬರೇ ಆಗಿದ್ದಾರೆ, ನೀವೆಲ್ಲ ಸೀತೆಯರಾಗಿದ್ದೀರಾ. ಸೀತೆ ಅಂತೂ ಯಾವತ್ತೂ ಮರ್ಯಾದೆಯ ಒಂದು ಲೈನಿನ ಒಳಗೇನೆ ಇರ್ತಾರೆ. ಸದಾ ತಂದೆಯ ನೆನಪಿನಲ್ಲಿ ಇರ್ತಾರೆ. ಶ್ರೀಮತದ ಅನುಸಾರನೇ ಅವರು ಪ್ರತಿಯೊಂದು ಕಾರ್ಯವನ್ನ ಮಾಡ್ತಾರೆ. ಅವರೇ ಆಗಿದ್ದಾರೆ ಸತ್ಯವಾದ ಸೀತೆಯರು. ಪ್ರತಿಯೊಂದು ಹೆಜ್ಜೆ ಕೂಡ ಶ್ರೀಮತದ ಅನುಸಾರ ಇರಬೇಕು. ಹೇಗೆ ರೈಲ್ನ ಟ್ರ್ಯಾಕಿನ ಮೇಲೆ ಕೂರಿಸ್ತಾರೆ, ಟ್ರ್ಯಾಕಿನ ಮೇಲೆ ಕೂರಿಸಿದ ಮೇಲೆ ಅದು ಆಟೋಮೆಟಿಕ್ಲಿ ಆ ಟ್ರ್ಯಾಕಿನ ಮೇಲೇನೆ ಹೋಗ್ತಾ ಇರುತ್ತೆ. ಹಾಗೆ ನೀವು ಕೂಡ ಅಮೃತ್ ವೇಳೆ ಎದ್ದು ನೆನಪಿನ ಯಾತ್ರೆಯಲ್ಲಿ ಕುತ್ಕೋಬೇಕು. ಅಮೃತ್ ವೇಳೆ ಆಗಿದೆ ದಿನ ಪೂರ್ತಿಯ ಒಂದು ಫೌಂಡೇಶನ್. ಅಮೃತ್ ವೇಳೆ ಎದ್ದು ನೀವು ಮರ್ಯಾದೆಯ ಲಕೀರ್ ಅಥವಾ ಮರ್ಯಾದೆಯ ಒಂದು ಲೈನಿನ ಒಳಗೆ ಇರುವ ಅಭ್ಯಾಸ ಮಾಡಿದ್ರೆ ಅದು ದಿನ ಪೂರ್ತಿ ಪ್ರತಿಯೊಂದು ಕಾರ್ಯದಲ್ಲಿ ಆ ಥರನೇ ಮಾಡ್ತಾ ಹೋಗುತ್ತೆ. ಇದಾಗಿದೆ ನಿಮ್ಮದು ಫೌಂಡೇಶನ್. ಲೌಕಿಕ ಪ್ರವೃತ್ತಿಯಲ್ಲಿ ಇರುವವರು ಇನ್ನೂ ಬಹಳಷ್ಟು ಇದರ ಬಗ್ಗೆ ಅಟೆನ್ಷನನ್ನು ಕೊಡಬೇಕು. ಯಾಕಂದರೆ ದಿನ ಪೂರ್ತಿ ಅವರು ಭಿನ್ನ ಭಿನ್ನವಾದ ಕಾರ್ಯದಲ್ಲಿ ಎಂಗೇಜ್ ಆಗಿರ್ತಾರೆ, ಬ್ಯುಸಿ ಆಗಿರ್ತಾರೆ. ಸೊ ಪ್ರತಿಯೊಂದು ಕಾರ್ಯದಲ್ಲಿನೂ ಶ್ರೀಮತದ ಅನುಸಾರ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಸೀತೆ ಅಂತೂ ಸದಾ ರಾಮನ ನೆನಪಿನಲ್ಲೇ ಇರ್ತಾರೆ. ಅವರ ನಸನಸೆಯಲ್ಲಿ ಅಂದರೆ ಅವರು ಕನ ಕನದಲ್ಲಿ ಕೂಡ ರಾಮನನ್ನೇ ನೋಡ್ತಾರೆ. ಅಂಥವರೇ ಆಗಿದ್ದಾರೆ ಸತ್ಯವಾದ ಸೀತೆಯರು.
ಈ ಅಭ್ಯಾಸದಿಂದ ನಿಮ್ಮಲ್ಲಿ ನ್ಯಾರ ಮತ್ತು ಪ್ಯಾರ ಆಗಿರುವ ಒಂದು ಸಂಸ್ಕಾರ, ಆ ಒಂದು ಗುಣ ಬಂದ್ಬಿಡುತ್ತೆ. ಎಲ್ಲ ಕಾರ್ಯದಲ್ಲಿ ಇರ್ತಾ ಕೂಡ ನಿಮಗೆ ಕ್ಯಾಚ್ ಆಗಿರೋಕೆ ಸಾಧ್ಯ. ಜೊತೆ ಜೊತೆಯಲ್ಲಿ ತಂದೆಯ ಜೊತೆ ಪ್ರೀತಿಯಿಂದ ಇರೋದಕ್ಕೆ ಸಾಧ್ಯ. ತಂದೆಯ ಪ್ರಿಯರು ನಾವು ಆದ್ವಿ ಅಂದರೆ ವಿಶ್ವದಲ್ಲಿರುವ ಪ್ರತಿಯೊಂದು ಆತ್ಮಕ್ಕೂ ನಾವು ಪ್ರಿಯರು ಆಗ್ತೀವಿ. ಇದರಲ್ಲಿ ನೆಕ್ಸ್ಟ್ ಪಾಯಿಂಟ್ ತಂದೆಯವರು ತಿಳಿಸಿದ್ದಾರೆ, ಅಮೃತ ವೇಳೆ ಎದ್ದು ಪ್ರತಿಯೊಂದು ಕರ್ಮ, ಸಂಕಲ್ಪ ಮತ್ತು ವಾಣಿ ಇದನ್ನು ನೀವು ರೆಗ್ಯುಲರ್ ಆಗಿ ಮಾಡ್ಬೋದು. ಅಂದರೆ ಒಂದು ಡೈರೆಕ್ಷನ್ ಕೊಡ್ಬೋದು. ಅಮೃತ ವೇಳೆ ಎದ್ದು ನಾವು ಶ್ರೀಮತದ ಅನುಸಾರ ಪಾಪನ ಜೊತೆ ಕನೆಕ್ಟ್ ಆಗಿ ಇದ್ದಾಗ ಅದರ ಆದಮೇಲೆ ನಾವು ಮಾಡುವ ಪ್ರತಿಯೊಂದು ಕರ್ಮ, ಸಂಕಲ್ಪ, ವಾಣಿ ಎಲ್ಲವನ್ನ ಶ್ರೀಮತದ ಅನುಸಾರ ರೆಗ್ಯುಲರೈಸ್ ಮಾಡಬಹುದು ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಯಾವುದೇ ಮಾತು ವ್ಯರ್ಥ ಹೋಗಬಾರ್ದು. ಅಮೃತ ವೇಳೆಯಿಂದ ರಾತ್ರಿಯವರೆಗೆ ಶ್ರೀಮತದ ಅನುಸಾರ ಮಾಡಬೇಕು. ಅಮೃತ ವೇಳೆಯಿಂದ ರಾತ್ರಿಯವರೆಗೆ ಶ್ರೇಷ್ಠ ಮತವನ್ನು ಫಾಲೋ ಮಾಡಿ ಮಕ್ಕಳೇ. ಮತದ ಅನುಸಾರ ದಿನಚರ್ಯನ ನೀವು ಮಾಡ್ತಿದ್ದೀರಾ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಹೇಗೆ ಎದ್ದೇಳಬೇಕು, ಹೇಗೆ ನಗಿಬೇಕು, ಹೇಗೆ ತಿನ್ನಬೇಕು, ಕಾರ್ಯ ವ್ಯವಹಾರದಲ್ಲಿ ಹೇಗೆ ಬರಬೇಕು, ಪ್ರತಿಯೊಂದಕ್ಕೂ ಶ್ರೀಮತ ಅಂತೂ ಇದ್ದೇ ಇದೆ. ಈ ಶ್ರೀಮತನೇ ನಿಮ್ಮನ್ನ ಶ್ರೇಷ್ಠವನ್ನಾಗಿ ಮಾಡುತ್ತೆ. ಅಮೃತ ವೇಳೆಯಿಂದ ಪ್ರತಿ ಕರ್ಮದಲ್ಲಿ ಚೆಕಿಂಗ್ ಮಾಡ್ಕೊಳ್ಳಿ, ಈ ಕರ್ಮ ಸುಕರ್ಮ ಆಗ್ತಿದೆಯಾ, ಇದು ಯಾವ ಖಾತೆಯಲ್ಲಿ ಜಮಾ ಆಗ್ತಿದೆ ಅನ್ನೋದನ್ನ ಚೆಕಿಂಗ್ ಮಾಡ್ಕೊಳ್ಳಿ. ಸುಕರ್ಮದಲ್ಲ ಅಥವಾ ವಿಕರ್ಮದಲ್ಲ. ಸುಕರ್ಮ ಅಂದ್ರೆ ಏನು? ಶ್ರೀಮತದ ಅನುಸಾರ ಕರ್ಮ ಮಾಡುವುದೇ ಸುಕರ್ಮ ಆಗಿದೆ. ಶ್ರೀಮತದ ಲಕೀರ್ ಅಥವಾ ಆ ಲೈನಿನ ಒಳಗೆ ನಾವಿದ್ದಾಗ ಆಟೋಮೆಟಿಕ್ಲಿ ಪ್ರತಿಯೊಂದು ಕರ್ಮ ಸುಕರ್ಮದ ಖಾತೆಯಲ್ಲಿ ಜಮಾ ಆಗುತ್ತೆ. ಈ ವಿಧಿಯ ಪ್ರಮಾಣ ನೀವು ಚೆಕಿಂಗನ್ನು ಮಾಡ್ಕೋಬಹುದು. ಅಮೃತ ವೇಳೆ ಇದ್ದಾಗ ಅಮೃತ ವೇಳೆಯಿಂದ ಯಾವ ಕರ್ಮ ಮಾಡ್ತೀವಿ ಅದರಿಂದ ಅಲ್ಲಿಂದ ಸ್ಟಾರ್ಟ್ ಆಗಿ ಮಲ್ಗೋವರೆಗೂ ಪ್ರತಿಯೊಂದು ಕರ್ಮದಲ್ಲಿ ಶ್ರೀಮತ ಇರಲೇಬೇಕು. ಹೇಗೆ ಹೇಳ್ಬೇಕು, ಹೇಗೆ ಕುತ್ಕೋಬೇಕು, ಎಲ್ಲ ಮಾತುಗಳನ್ನ ನಾನು ತಿಳಿಸಿದ್ದೀನಿ ಮಕ್ಕಳೇ ಅಂತ ಹೇಳ್ತಿದ್ದಾರೆ ಬಾಬಾ. ನೀವು ಒಂದು ವೇಳೆ ಆ ರೀತಿಯಲ್ಲಿ ಕರ್ಮವನ್ನು ಆಚರಣೆ ಮಾಡ್ತಾ ಇಲ್ಲ ಅಂದರೆ ಅಮೃತ ವೇಳೆ ಚೆಕಿಂಗ್ ಮಾಡ್ಕೊಳ್ಳಿ. ಶ್ರೇಷ್ಠ ಕರ್ಮದಿಂದ ಆಗುತ್ತದೆ ಶ್ರೇಷ್ಠ ಪ್ರಾರಬ್ಧ. ಅದಕ್ಕೆ ಅಮೃತ ವೇಳೆ ತುಂಬ ಇಂಪಾರ್ಟೆಂಟ್ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ.
ಇದರಲ್ಲಿ ನೆಕ್ಸ್ಟ್ ಪಾಯಿಂಟಲ್ಲಿ ಬಾಬಾ ಅವರು ತಿಳಿಸ್ತಿದ್ದಾರೆ, ದಿನ ಪೂರ್ತಿ ಭಿನ್ನ ಭಿನ್ನ ರೂಪಗಳನ್ನ ಧಾರಣೆ ಮಾಡಿ ಸ್ಮೃತಿಯಲ್ಲಿ ಈ 5 ಸ್ವರೂಪಗಳನ್ನ ಇಟ್ಕೊಳ್ಳಿ. ಫಸ್ಟ್ ಒನ್ ಆಗಿದೆ ಮೇ ಬಚ್ಚಾ ಹೂಂ, ನಾನು ಪರಮಾತ್ಮನ ಮಗು. ಸೆಕೆಂಡ್ ಒನ್ ಆಗಿದೆ ಮೇ ಗಾಡ್ಲಿ ಸ್ಟೂಡೆಂಟ್ ಹೂ, ನಾನು ಗಾಡ್ಲಿ ಸ್ಟೂಡೆಂಟ್ ಆಗಿದ್ದೀನಿ, ವಿದ್ಯಾರ್ಥಿಯಾಗಿದ್ದೀನಿ. ಮೂರನೆಯದಾಗಿದೆ ಮೇ ರುಹಾನಿ ಯಾತ್ರಿ ಹೂ, ನಾನು ರುಹಾನಿ ಯಾತ್ರಿಕ ಅನ್ನೋದನ್ನ ಸ್ಮೃತಿಯಲ್ಲಿ ಇಟ್ಕೊಳ್ಳಿ. ಫೋರ್ತ್ ಪಾಯಿಂಟ್ ಆಗಿದೆ ಮೇ ಯೋಧ ಹೂ. ಫಿಫ್ತ್ ಪಾಯಿಂಟ್ ಆಗಿದೆ ಮೇ ಈಶ್ವರ್ ವ ಖುದಾಯಿ ಖಿದ್ಮತ್ಕಾರ್ ಹೂ, ನಾನು ಈಶ್ವರಿಯ ಖುದಾಯಿ ಖಿದ್ಮತ್ಕಾರ್ ಅನ್ನುವ ಸಮಾನವನ್ನ ನೆನಪಿಟ್ಕೊಳ್ಳಿ. ಸೊ ಈ 5 ಸ್ವರೂಪದ ಸ್ಮೃತಿ ನಿಮಗೆ ಸದಾ ಇರಬೇಕು. ಹೀಗೆ ಸರ್ವ ಸಂಬಂಧಗಳು ತಂದೆಯ ಜೊತೆ ಇದ್ರೂ ಕೂಡ ಮುಖ್ಯವಾಗಿ 3 ಸಂಬಂಧಗಳನ್ನ ಸ್ಮೃತಿಯಲ್ಲಿ ಇಟ್ಕೋತೀರಾ. ಹಾಗೆ ಈ ಸ್ವರೂಪಗಳನ್ನ ನೀವು ಸ್ಮೃತಿಯಲ್ಲಿ ಇಟ್ಕೋಬೇಕು. ದಿನ ಪೂರ್ತಿ ಈ ಸ್ವರೂಪಗಳಲ್ಲಿ ನಾನು ಬರ್ತಾ ಇದ್ದೀನಾ ಅನ್ನೋದನ್ನ ಚೆಕಿಂಗ್ ಮಾಡ್ಕೋತಾ ಇರಬೇಕು. ಹೇಗೆ ಬಾಲ ಅವಸ್ಥೆ ಇರುತ್ತೆ, ಯೌವನದ ಅವಸ್ಥೆ ಇರುತ್ತೆ, ಮತ್ತೆ ವೃದ್ಧಾಪ್ಯದ ಅವಸ್ಥೆ ಇರುತ್ತೆ. ಅದರ ನಂತರ ಏನಾಗುತ್ತೆ, ಮೃತ್ಯು ಸಿಕ್ಕುತ್ತೆ ಅಲ್ವಾ? ಈ ಚಕ್ರ ನಗಿತಾನೇ ಇರುತ್ತೆ. ಅದೇ ರೀತಿ ದಿನ ಪೂರ್ತಿ ನಿಮಗೆ ಈ 3 ಸ್ವರೂಪಗಳು ನೆನಪಲ್ಲಿ ಇರಬೇಕು, 3 ರೂಪಗಳು ನೆನಪಲ್ಲಿ ಇರಬೇಕು. ಆವಾಗ ಸಹಜವಾಗಿ ಸಫಲತೆ ನಿಮಗೆ ಸಿಕ್ಕುತ್ತೆ. ಮತ್ತೆ ಆ ಸಫಲತೆ ಕೂಡ ಹೆಚ್ಚು ರೂಪದಲ್ಲಿ ಸಿಕ್ಕತ್ತೆ ಈ ಸ್ಮೃತಿ ಇಟ್ಕೊಂಡಾಗ. ಹೀಗೆ ತಂದೆಯ 3 ರೂಪಗಳಿದೆ, ತಂದೆ, ಟೀಚರ್ ಮತ್ತೆ ಸದ್ಗುರು. ಹಾಗೆ ನಿಮ್ಮದು ಕೂಡ 3 ರೂಪಗಳು ಇದೆ. ಅದೇನು ಗೊತ್ತಿದೆಯಾ ಮಕ್ಕಳೇ ಅಂತ ಕೇಳ್ತಿದ್ದಾರೆ. ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯಲ್ಲಿ ಎದ್ದಿದ ತಕ್ಷಣ ನೀವು ನೆನಪಿನ ಯಾತ್ರೆಯನ್ನ ಸ್ಟಾರ್ಟ್ ಮಾಡ್ತೀರಾ. ತಂದೆಯ ಜೊತೆ ರೂಹು ರಿಹಾನ್ ಆತ್ಮಿಕ ವಾರ್ತಾಲಾಪವನ್ನ ಮಾಡ್ತೀರಾ. ಈ ಸಮಯದಲ್ಲಿ ನಿಮ್ದು ಯಾವ್ದು ರೂಪ ಹೇಳಿ ಮಕ್ಕಳೇ ಅಂತ ತಿಳಿಸಿದ್ದಾರೆ. ಅದಕ್ಕೆ ಬಾಬಾ ಅವರು ಹೇಳ್ತಿದ್ದಾರೆ, ಬಾಲಕ್ ಸೋ ಮಾಲಿಕ್, ಆ ರೂಪವನ್ನ ಸ್ಮೃತಿಯಲ್ಲಿ ಇಟ್ಕೊಳ್ಳಿ. ತಂದೆಯ ಜೊತೆ ಪ್ರೀತಿಯಾಗಿ ಸ್ನೇಹದಿಂದ ವಾರ್ತಾಲಾಪ ಮಾಡುವಾಗ ನಿಮ್ಮ ರೂಪ ಯಾವುದು? ಬಾಲಕ್ ಅಂದ್ರೆ ಮಗುವಿನ ರೂಪ ಆಗಿದೆ. ಯಾವಾಗ ನೀವು ನೆನಪಿನ ಯಾತ್ರೆಯ ಅನುಭವವನ್ನ ಮಾಡ್ತಾ ಇರ್ತೀರಾ, ಆವಾಗ ಮಾಲೀಕಪನ್ನ ಒಂದು ರೂಪ ಆಗಿದೆ. ಅಮೃತ ವೇಳೆ ಆಗಿದ ತಕ್ಷಣ ಬಾಲಕ ಸೋ ಮಾಲೀಕ್ ರೂಪವನ್ನ ಧಾರಣೆ ಮಾಡಿಕೊಳ್ಳಿ.
ಅದಾದಮೇಲೆ ಎಂತಹ ರೂಪ ಬರಬೇಕು ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಅದಕ್ಕೆ ಉತ್ತರನು ಬಾಬಾ ತಿಳಿಸ್ತಿದ್ದಾರೆ. ಅದಾದಮೇಲೆ ಗಾಡ್ಲಿ ಸ್ಟೂಡೆಂಟಿನ ರೂಪ ಬರಬೇಕು. ಅದರ ನಂತರ ಅಂದರೆ ಮುರಳಿಯನ್ನು ನಾವು ಓದಿದಾಗ, ಧಾರಣೆ ಮಾಡಿದಾಗ ಒಂದು ಗಾಡ್ಲಿ ಸ್ಟೂಡೆಂಟಿನ ರೂಪವನ್ನು ಸ್ಮೃತಿಯಲ್ಲಿಟ್ಕೋಬೇಕು. ಅದಾದ ನಂತರ ಮೂರನೆಯ ರೂಪ ಆಗಿದೆ ಸೇವೆಯ ಒಂದು ರೂಪ. ಸೊ ನಾನು ಸೇವಾದಾರಿ, ಬೇಹದ್ದಿನ ಸೇವಾದಾರಿ, ರುಹಾನಿ ಯಾತ್ರಿ, ಈ ಒಂದು ಸ್ಮೃತಿಯನ್ನ ನೀವು ನೆನಪಿಟ್ಕೊಳ್ಳಿ. ಈ ಮಲಗೋ ಸಮಯದಲ್ಲಿ ಕೂಡ ಚೆಕಿಂಗ್ ಮಾಡ್ಕೊಳ್ಳಿ. ತಮ್ಮನ್ನು ತಾವು ವಾಣಿಯಿಂದ ಪರೆಯಾಗಿ ಹೋಗುವ ಒಂದು ಸ್ಮೃತಿ, ಒಂದು ಸ್ಥಿತಿಯನ್ನ ಇಟ್ಕೋತೀರಲ್ಲ, ಈ ಸ್ಥಿತಿ ಕೂಡ ನಿಮಗೆ ಅಮೃತ ವೇಳೆಯ ಒಂದು ಸ್ಥಿತಿಯನ್ನ ಸೆಟ್ ಮಾಡುತ್ತೆ. ಮತ್ತೆ ನಿಮಗೆ ನೆನಪು ತರಿಸುತ್ತೆ. ಒಂದು ದಿನ ಅಂದರೆ ಈ ಇವತ್ತಿನ ದಿನ ಮುಗೀತು, ನೆಕ್ಸ್ಟ್ ದಿನ ಸ್ಟಾರ್ಟ್ ಆಗುತ್ತೆ. ಈ ಸ್ಮೃತಿಯನ್ನ ಇಟ್ಕೊಳ್ಳಿ. ಎಲ್ಲವನ್ನು ತಂದೆಗೆ ಅರ್ಪಣೆ ಮಾಡಿ ನಾನು ಈಶ್ವರಿಯ ಖುದಾಯಿ ಖಿದ್ಮತ್ಗಾರ್ ಅನ್ನುವ ಸ್ಮೃತಿಯಿಂದ ಎಲ್ಲವನ್ನ ತಂದೆಗೆ ಅರ್ಪಣೆ ಮಾಡಿ ಮಲಗಿ ಅಂತ ಹೇಳ್ತಿದ್ದಾರೆ. ಹೇಗೆ ಮಲಗಿದಾಗ ಈ ಪ್ರಪಂಚದ ಎಲ್ಲ ಮಾತುಗಳಿಂದ ನಾವು ಕಟ್ ಆಫ್ ಆಗ್ತೀವಿ. ಅಂದರೆ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಗೊತ್ತಿಲ್ಲ, ಬೇರೆ ಒಂದು ಆವಾಜ್ ಅಂದರೆ ಬೇರೆ ಒಂದು ಶಬ್ದಗಳು ನಮ್ಮನ್ನು ಆಕರ್ಷಣೆ ಮಾಡುವುದಿಲ್ಲ ಅಲ್ವಾ? ಅಂದರೆ ಕರ್ಮೇಂದ್ರಿಯಗಳು ಕೂಡ ಎಲ್ಲವೂ ನಿದ್ದೆ ಮಾಡ್ತಾ ಇರುತ್ತೆ. ಮತ್ತು ನೆಕ್ಸ್ಟ್ ಡೇಗೆ ರೆಡಿ ಆಗ್ತೀರಾ. ಹಾಗೆ ಸ್ಮೃತಿಯಲ್ಲಿ ಇಟ್ಕೊಳ್ಳಿ, ನಾನು ಖುದಾಯಿ ಖಿದ್ಮತ್ಗಾರ್ ಅನ್ನುವ ಸ್ಮೃತಿಯಲ್ಲಿ ಇಟ್ಕೊಂಡು ಎಲ್ಲವೂ ತಂದೆಗೆ ಅರ್ಪಣೆ ಮಾಡಿ ಹಲ್ಕಾಗಿ ಮಲಗ್ಬಿಡಿ ಮಕ್ಕಳೇ ಅಂತ ತಿಳಿಸ್ತಿದ್ದಾರೆ. ಇದರಲ್ಲಿ ನೆಕ್ಸ್ಟ್ ಪಾಯಿಂಟ್ ಬಾಬಾ ಅವರು ತಿಳಿಸ್ತಿದ್ದಾರೆ, ಸಾಯಂಕಾಲದ ಸಮಯ ಕೂಡ ನೆನಪಿನ ಯಾತ್ರೆಯಲ್ಲಿರುವುದಕ್ಕೆ ತುಂಬ ವಿಶೇಷವಾಗಿದೆ. ಅಂದರೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಸಂಜೆ 7 ಗಂಟೆಯಿಂದ 7:30ವರೆಗೂ ಈ ಸಮಯ ವಿಶೇಷವಾಗಿ ತುಂಬ ಚೆನ್ನಾಗಿರುತ್ತೆ. ಹೇಗೆ ಅಮೃತ ವೇಳೆ ಸತೋಗುಣಿ ಟೈಮ್ ಆಗಿದೆ, ಅದೇ ಥರ ಸಾಯಂಕಾಲದ ಸಮಯ ಈ ಸಮಯ ಸತೋಗುಣಿ ಟೈಮ್ ಆಗಿದೆ. ತುಂಬ ಜನ ಈ ಟೈಮಲ್ಲಿ ವಾಕಿಂಗ್ಗೆ ಕೂಡ ಹೋಗ್ತಾರೆ. ಅಂದರೆ ಕೆಲಸ ಕಾರ್ಯಗಳಿಂದ ಡಿಟ್ಯಾಚ್ ಆಗಿ ಇರುವ ಒಂದು ಅಭ್ಯಾಸವನ್ನು ಮಾಡ್ತಾರೆ. ಇದರಲ್ಲಿ ಫಿಫ್ತ್ ಪಾಯಿಂಟ್ ತಂದೆಯವರು ತಿಳಿಸ್ತಿದ್ದಾರೆ, ಪ್ರತಿ ದಿನ ಅಂದರೆ ರಾತ್ರಿಯ ಸಮಯದಲ್ಲಿ ತಮ್ಮ ಪೋತಾ ಮೇಲ್ ತಮ್ಮ ಚಾರ್ಟನ್ನು ಚೆಕ್ ಮಾಡ್ಕೊಳ್ಳಿ. ಅಮೃತ ವೇಳೆಯಿಂದ ರಾತ್ರಿಯವರೆಗೆ ವಾಣಿ ಅಥವಾ ಕರ್ಮ ಮತ್ತು ಸಂಕಲ್ಪಗಳಲ್ಲಿ ಎಂತಹ ಲೈನಿನ ಒಳಗೆ ನೀವಿದ್ದೀರಾ, ಅಂದರೆ ನೀವು ಯಾವ ಥರ ಸಂಕಲ್ಪಗಳನ್ನ, ವಾಣಿಯನ್ನ ಇಲ್ಲ ಕರ್ಮದಲ್ಲಿ ಬಂದ್ರಿ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ರಾತ್ರಿ ರಾತ್ರಿ ಚಾರ್ಟನ್ನು ಮಾಡಿ ನಾನು ಎಷ್ಟು ಪ್ರತಿಯೊಂದು ವಾಣಿ, ಕರ್ಮ ಅಥವಾ ಸಂಕಲ್ಪವನ್ನು ಸಮರ್ಥವಾಗಿ ಮಾಡಿದ್ದೀನ ಅಥವಾ ವ್ಯರ್ಥದಲ್ಲಿ ಹೋಗಿದ್ಯಾ ಅನ್ನೋದನ್ನು ಕೂಡ ಚೆಕ್ ಮಾಡ್ಕೊಳಕ್ಕೆ ಹೇಳ್ತಿದ್ದಾರೆ. ಅಂದರೆ ಈ ಚೆಕಿಂಗಿಂದ ನಾವು ನೆಕ್ಸ್ಟ್ ಕರೆಕ್ಷನ್ನಿನ ಸ್ಟೇಜ್ಗೆ ಹೋಗ್ತೀವಿ. ಚೆಕಿಂಗ್ ಅನ್ನೋದೇ ಇಲ್ಲ ಅಂದರೆ ಕರೆಕ್ಷನ್ ಮಾಡ್ಕೊಳಕ್ಕೆ ಅವಕಾಶಗಳು ಕಡಿಮೆ ಅಲ್ವಾ? ಅದಕ್ಕೆ ಬಾಬಾ ಅವರು ಚಾರ್ಟನ್ನು ಇಗ್ಗಿ ಮಕ್ಕಳೇ ಅಂತ ತಿಳಿಸಿದ್ದಾರೆ. ಇವತ್ತು ದಿನ ಪೂರ್ತಿ ನಾವು ಬಾಬಾ ಅವ್ರು ಹೇಳ್ದಂಗೆ 5 ಸ್ವರೂಪಗಳ ನೆನಪನ್ನ ಇಟ್ಕೊಂಡು ದಿನ ಪೂರ್ತಿ ಬೇರೆ ಬೇರೆ ರೂಪಗಳಲ್ಲಿ ಬಂದು ಶ್ರೀಮತದ ಅನುಸಾರ ಕಾರ್ಯ ಮಾಡುವುದನ್ನು ಅಭ್ಯಾಸ ಮಾಡ್ಕೊಳೋಣ. ಆವಾಗ ಇದು ಏನಾಗುತ್ತೆ, ಒಂಥರ ಎಂಟರ್ಟೈನ್ಮೆಂಟು ಆಗುತ್ತೆ, ಬೋರಿಂಗ್ ಅನ್ಸಲ್ಲ, ರೊಟೀನ್ ಅನ್ಸಲ್ಲ. ಅಟ್ the same time ತಂದೆಯನ್ನ ಜೊತೆ ಇಟ್ಕೊಳೋದು ಕೂಡ ನೆನಪಿರುತ್ತೆ. ಓಂ ಶಾಂತಿ.